ಹೋಗಿ ಬರ್ತಾ ತಗೋ ಹಂಗಾರ ಸಾವಕ್ಕ. ಸರಿ ಸರಿ ಆಯ್ತು. ನಾಡ್ದ ಅವ್ರನ್ನ ಕಳಸ್ ಮತ್ತೆ ಮರಿಬೇಡ ಬಸವ. ಹತ್ತಿರ ಮರ್ತರು ನಾ ಕಳಿಸ್ತೇನೆ ತಗೋರಿ ಚಿಗವ, ಯಾಕೆ ಅಷ್ಟು ಯೋಚನೆ ಮಾಡ್ತೀರಿ? ನಾನು ಬರ್ತೇನೆ ತಗೋರಿ ಅವ್ರ ಜೊತೆ. ಬರುವಾಗ ಮುಂಚಿತವಾಗಿ ಬಾ ಅಂದ್ರೆ ಬೇಕಿದ್ರೆ ಮುಂಚಿತವಾಗಿ ಬರ್ತೀನಿ. ನೀವು ಹೆಂಗೆ ಹೇಳ್ತಾರೆ ಹಂಗೆ ನೋಡ್ತೀವ. ಆಯ್ತು ಆಯ್ತು, ಬೇಡ ಬೇಡ, ನೀನು ಅವ್ರ ಜೊತೆನೇ ಬಂದ್ಬಿಡಪ್ಪ. ಅರಕ್ಕ ಬರ್ತಾ ತಗೋ ಆಕಿ. ಆಕಿಗೆ ಹೇಳಿದನ್. ಸರಿ ಸರಿ, ನಾವು ಹೋಗಿ ಬರ್ತೇವೆ, ಮತ್ತೆ ಲೇಟ್ ಆಗ್ತದೆ ನಮಗೆ. ಹುಡುಗರದು ಎದ್ರ ಮಾತಾಡ್ತಾ ಪಾಪ. ಅಯ್ಯ, ಯಾಕೆ ನೀನು ಟವಲ ಬರ್ತು ನೋಡ್ದ ಮತ್ತು ಮಾತಾಡ್ತಾ ಮಾತಾಡ್ತಾ ಹಂಗೆ ಕುಂತ ಕುಂತ ಟವಲ ಮಾತ್ಬಿಟ್ಟು. ತಗೋ ಯಾಕೆ ಟವಲ್. ಅಯ್ಯ, ಅದೆಲ್ಲ ಹೊಕ್ಕೇತ, ಅಲ್ಲೇ ಇಡ್ಬೇಕಿಲ್ಲ. ಬಂದಾಗ ಯಾವಾಗಾರ ತೊಗೊಂಡು ಬರ್ತೀನಿ. ಈ ಕಡೆ ಏನು ಸುಮ್ಮ ಬರತ್ತಾರ ಅಂತೇಳಿ ಅದು ನೀನು ಒಂದು ಟವಲ್ ಅನ್ನೋ ವಾಪಸ್ ತೊಗೊಂಬಂದ್ರಲ್ಲ. ಇಲ್ಲ ಬಿಡ ಸಾವಕ, ನಮ್ಮ ಮನ್ಯಾಗ ಎಷ್ಟಿತ್ತು ನಾನೇ ಇರ್ಲಿ ಕೊಟ್ಟು ಬಂದ್ರಾಯ್ತು, ಪಾಪ ಆಕಿ ಒಬ್ಬಾಕಿರ್ತಾಳ ಬರಕಾಗುಲ್ಲ ಅಂತ ಹೇಳಿ ನಾವ ಬಂದ್ವಿ ಈ ಕಡೆ. ಹೋಗಿ ಬರ್ತಾವ ಸಾವಕ ಅಂಗಾರ. ಹ್ಞೂ ಆಯ್ತಕ್ಕ. ನಾ ಹಿಡ್ಕೋತನ ಕೊಡ್ರಪ್ಪ ಅದನ್ನ. ಮೊದಲೇ ಯಾಕೋ ರಡಾನು ಸಾತನತಿ. ನಾ ಹಿಡ್ಕೋತಂತ ವಜ್ಜೆ ಐತದು ಎಲ್ಲ ಕೈ ಪಲ್ಯ ಹಾಕೊಂಡ ನಾ ಹಿಡ್ಕೋತಂತ. ಬ್ಯಾಡ ಬರೈತಿ, ಅದೆಷ್ಟು ವಜ್ಜೆ ಐತಿ. ಮತ್ತು ಮನೆಗೆ ಹೋಗಿ ಸಾಯಂಕಾಲ ರೊಟ್ಟಿ ಅದು ಮಾಡ್ರಾತು, ಚಲೋ ಚಲೋ ಎಲ್ಲ ಕೈ ಪಲ್ಯ ಐತಿ. ನೋಡಿ ಯಾರೋ ಒಂಥರ ಪಲ್ಯ ಮಾಡ್ತೇನೆ ರೀ, ನೀವು ಏನು ಹೇಳ್ತಾರ ಅದನ್ನ. ಆಮ್ಯಾಗ ಒಂದು 10 ರೊಟ್ಟಿ ಮಾಡಿಬಿಡ್ತೇನೆ ರತಿ. ಜಲ್ದಿ ಬಂದ ಅನಸತ್ತಲ್ರಿ ಅತ್ತಿ ಈಗ ಮನೆ? ಸಂಧ್ಯಾ ಆಶೀಶ್ ಬಂದ್ರೆ ಹಂಗೆ ಜಲ್ದಿ ಬಂದಂಗೆ ಆಕತಿ. ನಾವು ರೋಡ್ ಹಿಡ್ದ ಬಂದ್ರೆ ಲೇಟ್ ಆಗಿಬಿಡ್ತೈತಿ. ಅದಕ್ಕೆ ಹಿಂಗೆ ಬರ್ಬೇಕು ನೋಡ್ರತ್ತಿ. ನನಗೆ ಗೊತ್ತೇ ಇರಾಕಿಲ್ರಿ ರೋಡ. ನಾನು ಹಂಗೆ ಹಾಕಿ ಬರ್ತೀನಿ, ಲೇಟ್ ಆಗಿಬಿಡ್ತೈತ್ರಿ ಅತ್ತಿ ಅದಕ್ಕೆ. ಇವಾಗ ನೋಡಿದಲ್ಲ, ಇನ್ನು ಮ್ಯಾಲೆ ಹಿಂಗೆ ಬಾ ಹಂಗಾರ ಜಲ್ದಿ ಜಲ್ದಿ ಆಗ್ತತಿ. ಏನು ಮಾಡ್ತಾರ ಸುಶೀಲಕ್ಕದು? ಎಲ್ಲರೂ ಒಳಗೆ ಅದಾರ. ನಡಿ ಬಡ ಬಡ ಹೋಗುಣ. ಮತ್ತೆ ನಿಂತ್ರ ಮಾತಾಡ್ಕೊಂಡು ನಿಂತು ಬಿಡ್ತಾರ, ಮತ್ತೆ ಇಲ್ಲೇ ನಿಂತು ಬಿಡ್ಬೇಕಾಗ್ತತಿ. ಹೌದ್ರತಿ, ಹಂಗೆ ಆಗ್ತೈತ್ರಿ ಅದು. ಯಾರ ಮಾತಾಡ್ಸಕತ್ರ ಹೋಗಾಕು ಆಗಂಗಿಲ್ಲ, ಮಾತಾಡ್ಕೊಂತ ನಿಂತ್ರೆ ಲೇಟ್ ಆಗಿಬಿಡ್ತದೆ. ಹುಡುಗರು ಎದ್ದಾವನ ಪಾಪ, ಏನು ಮಾಡತ್ತಾರ? ಈಕಿ ಸರಸ್ವತಿ ಬೇರೆ ಕಾಣಿಸವಾಳಲ್ಲ ಹೊರಗೆ. ಹೌದ್ರತಿ, ಅಂಗಡ ಎಲ್ಲ ಒಟ್ಟು ಕಸ ಹೊಡೆದಂಗೆ ಐತಿ. ಹೊಸ ಕಸ ಅದೆಲ್ಲ ಹೊಡ್ತಾಳೇನು ಮತ್ತೆ. ಅವ್ವ, ಮನೆಯೆಲ್ಲ ನೀಟ್ ಮಾಡ್ಯಾಳವ ಒಟ್ಟು. ಹೌದ್ರತಿ. ಸರಿ ಸ್ವಲ್ಪ ಕುಂದ್ರು. ನಡ್ಕೊಂತ ಬಂದು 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 ಸಾಕಾಯ್ತು, ಕಾಲೆಲ್ಲ ಸತ. ನೀನ ಕುಂದ್ರ ರುಕ್ಮ ಸ್ವಲ್ಪ. ಹ್ಞೂ ರತಿ. ಅಯ್ಯ ರುಕ್ಮ, ನಾವು ಹೋಗುವಾಗ ಈ ಫೋಟೋ ಇರಲಿಲ್ಲ ಟೇಬಲ್ ಮೇಲೆ, ಟೇಬಲ್ ಇರಲಿಲ್ಲ. ಈಗೇನಕ್ಕೆ ನಾವು ಹಾಲಾಗಿ ಇಲ್ಲಿ ಇಡಬಾರ್ದಂದ್ರೆ ಇಲ್ಲಿ ಯಾಕೆಲ್ಲ ಇಟ್ಟಾಳೆ ಒಂದು ಫೋಟೋ ಗೀಟೋ ಎಲ್ಲ? ಹೌದಲ್ರತಿ, ಫ್ಯಾಮಿಲಿ ಫೋಟೋ ಇಲ್ಲ ಇಟ್ಟಾಳ್ರಿ ಸರಸ್ವತಿ. ಕೇಳ್ತಂತ ತಡ್ರಿ ಆಕಿನ. ಸುಮ್ಮ ಹುಡುಗರ ಕೆಡಿ ಹೊಡೆದ್ರೆ ಏನು ಮಾಡೋದ್ರಿ? ಅಲ್ಲಿ ಹಾಲ್ನ್ಯಾಗ ಹಾಕ್ಬೇಕಿಲ್ರಿ. ಮಂಚಾದು ಇತ್ತಲ್ಲಿ ಅಲ್ಲಿ ಚಲೋ ಕಾಣ್ತಿತ್ತು. ಅದು ಬಿಟ್ಟು ಇಲ್ಲಿ ಹಾಕ್ಯಾಳಲ್ರಿ ಆಕಿ. ಇಲ್ಲಿ ಯಾಕೆ ಹಾಕಿಳಿಕೆ ಅಲ್ಲಿ ತಂದು? ಏ ಸರಸ್ವತಿ, ಬಾ ಇಲ್ಲಿವ. ಯಾರೀತಿ ಬಂದೆ? ಅಲ್ಲ ಯವ್ವ ಸರಸ್ವತಿ, ಇಲ್ಲಿ ಯಾಕಂದಿಟ್ಟೇವ ಫೋಟೋ ಟೇಬಲ್ಲ? ನಾವು ಇಲ್ಲಿ ಹುಡುಗರು ಆಡಾಕಂತೇಳಿ ಇದೊಂದ ದೊಡ್ಡದ ಏನು ಹಿಡ್ದಂಗ ಖಾಲಿ ಮಾಡಿ ಎಲ್ಲ ಅಲ್ಲಿಟ್ಟು ನಾವು ಸಾಮಾನ. ನೀ ನೋಡಿ ತಂದ ಇಲ್ಲಿ ಇಟ್ಟಿಯಲ್ಲಿ ಅವನ.
ಅಯ್ಯ ಅತ್ತಿ, ಹೌದ್ರಿ, ನಾನು ಹಾಲೆಲ್ಲ ಖಾಲಿ ಖಾಲಿ ಐತಲ್ಲ, ಅದಕ್ಕೆ ಚಂದ ಕಾಣ್ತದ ತಡಿ ಅಂತೇಳಿ ಆ ಟೇಬಲ್ ಇಲ್ಲಿ ತಂದು ಇಟ್ಟನ್ರಿ. ಅದ್ರ ಮ್ಯಾಲ ನಿಮ್ದು ಅಲ್ಲಿ ಫೋಟೋ ಇತ್ತಲ್ರಿ ಅದು, ಅದನ್ನ ತಂದು ಇಲ್ಲಿ ಇಟ್ಟನ್ರತಿ. ಎಷ್ಟು ಚಂದ ಕಾಣತ್ ನೋಡ್ರಿ, ಯಾರ ಬರ್ಬಾರ್ದ ಫ್ಯಾಮಿಲಿ ಫೋಟೋನ ಎದ್ದು ಕಾಣ್ತದಂತ ಇಟ್ಟನ್ರತಿ. ಯಾಕ್ರತಿ ಇಡಬಾರ್ದ್ರಿ? ಇಡಬಾರ್ದಂತಲ್ಲ ಸರಸ್ವತಿ, ಅದು ಏನಂದ್ರ ಇಲ್ಲಿ ಹುಡುಗರೆಲ್ಲ ಚೆಲ್ಲಿ ಹೊಡೆದು ಬಿಟ್ರೆ ಏನು ಮಾಡೋದು? ಇಲ್ಲಿ ಇಡಕ್ಕೆ ಹೋಗ್ಬೇಡ. ಅಲ್ಲಿ ಅದು ಹಾಲ್ ಐತ್ಲ, ಸಣ್ಣ ಹಾಲ್ಯಾಗ ಇಡು. ದೊಡ್ಡ ಹಾಲ್ಯಾಗ ಬರೀ ಹುಡುಗರಿಗೆ ಆಡಕ್ಕಷ್ಟೇ ಅಂತ ಇದು ಮಾಡೇವು ನಾವು. ಇದು ಮೊದಲು ಇರಾಕಿಲ್ಲ ಇದು, ಹುಡುಗರು ಆದ್ಮೇಲೆ ಮಾಡ್ಸಿದ್ದು ಇದು. ಅದಕ್ಕೆ ಅದು ಹಳಿದೈತಿ ಸ್ವಲ್ಪ, ಇದು ಹೊಸಾದೈತಿ ಇವತ್ತು. ಹ್ಞೂ, ನಾವು ಮೊದಲು ಇದು ಹಾಕಿಲ್ಲ, ಇದು ನಾನು ಬಳಸಿ ಗೊತ್ತೈತವ. ಯಾಕಂದ್ರ ಹುಡುಗರಿಗೆ ಅದು ಸಣ್ಣ ರೂಮ್ನ್ಯಾಗ ಆಡಾಕ ಗಾಮ ಆಗ್ಲಿಲ್ಲ ಪಾಪ. ಅದಕ್ಕೆ ಇದನ್ನ ಏನು ಮಾಡಿದ್ದು, ಮುಂದೆ ಬೆಳೆಸ್ಬಿಟ್ಟು ಇದನ್ನ ದೊಡ್ಡದ ಅವ್ರಿಗೆ ಆಡಕ್ಕೆ ಮಾಡ್ತೇವೆ. ಯಾರ ಬಂದ್ರ ಇಲ್ಲೇ ಕುಂದ್ರಾಕ, ನಮಗಂತೂ ಇಲ್ಲೇ ಮಕ್ಕೊಳಾಕ ಚಾಪಿ ಮೇಲೆ ಹಾಸ್ಕೊಂಡ ತಣ್ಣಗ ಇರ್ತದ ಅಂತೇಳಿ ನಾವು ಜಾಸ್ತಿ ಇಲ್ಲೇ ಇರ್ತಾನೆ. ಅಲ್ಯಾಕ ಯಾವಾಗಾರ ನಿಮ್ಮ ಮಾವ ಅದು ಅಲ್ಲೇ ಇರ್ತಾನ. ಅವ ಅಲ್ಲೇ ಮಂಚದ ಮ್ಯಾಗ ಮಕ್ಕೋದು, ಅಲ್ಲೇ ಮಾಡೋದು ಮಾಡ್ತಾನೆ, ಅಡಿಗೆ ಮನೆಗೆ ಸಮೀಪ ಆಕತ್ತಂತ ಹೇಳಿ. ನೀನು ನೋಡ್ರಿ ಫೋಟೋ ಇಲ್ಲಿ ತಂದಿಟ್ಟಿ, ಅದನ್ನ ನಾಳೆ ತೆಗೆದಿಟ್ಬಿಡ. ಇವತ್ತೊಂದಿನ ಇರವತ್ತು ಯಾಕಂತ ನಾಳೆ ತೆಗೆದಿಟ್ಬಿಡದನ್ನ. ಆಯ್ತು ರೀ ಅತ್ತಿ, ನಾನೇ ಎಲ್ಲ ಕಸ ಅದೆಲ್ಲ ಹೊಡೆದು, ಬಾಲ ಅದೆಲ್ಲ ಅಂಗಳ ಎಲ್ಲ ಕಸ ಹೊಡೆದು ದೀಪ ಹಚ್ಚಿನ್ರಿ. ಹಂಗಾಗಿ ಯಾಕೋ ಇದು ರೂಮ್ ಭಾಳ ಖಾಲಿ ಖಾಲಿ ಅನ್ಸತ್ತಿತ್ತಲ್ಲ, ಇಲ್ಲಿ ಏನ್ರ ಇಟ್ರ ಆಯ್ತು ತಡಿ ಅಂತ ಇಟ್ಟಿನ್ರತಿ. ತೆಗೆದಿಡ್ತೇನೆ ಬಿಡ್ರಿ ಅತ್ತಿ. ಸರಿ ಸರಿ, ಆಯ್ತು ಬಿಡು. ಅಲ್ಲ, ಎಲ್ಲ ಯಾಕೆ ಮಾಡಿದ್ ನೀನು? ಮಾಡಬೇಡ ಅಂತ ಹೇಳಿದ್ರಲ್ಲ ಅತ್ತಿ, ಸುಮ್ಮ ಕುಂದ್ರಂದ್ರು ಯಾಕೆ ಮಾಡಿದಿ? ಇನ್ನೂ ಎದ್ದಿಲ್ಲ ಗುಂಡಪ್ಪ, ಶ್ವೇತಾ? ಇಲ್ಲ ಅಕ್ಕ, ಅವ್ರು ಇನ್ನೂ ಎದ್ದಿಲ್ಲ. ಅದಕ್ಕಾಗಿ ನಾನು ಖಾಲಿ ಕುಂತ ಒಬ್ಬಾಕಿಗೆ ಬೇಸರ ಆಯ್ತು. ಅದಕ್ಕೆ ಕಸಾದು ಹೊಡೆದ್ರಾಯ್ತಡಿ ಅಂತ ಕಸಾದು ಹೊಡೆದ್ನಿ ಅಕ್ಕ. ಇರ್ಲಿ ಬಿಡು, ಕಲ್ಕೊಂಡ್ರೆ ಭಾಳ ಚಲೋ ನನ್ನ. ಆಯ್ತು ಬಿಡು, ಹಂಗಾರೆ ಎದ್ದಿಲ್ಲ ಅಂದ್ರೆ ಇರ್ಲಿ ಬಿಡು. ಅವರು ಎದ್ದ ಮ್ಯಾಗ ಯಾರ ತಿಂತಾರೋ. ಎಷ್ಟಾಯ್ತು ಟೈಮ್? ಅಯ್ಯೋ ಅತ್ತಿ, ಈಗ ಎಷ್ಟು 6-7 ಆಗಿರ್ಬೇಕ್ರಿ. ಮತ್ತು ಅವ್ರ ಸಾಯಂಕಾಲ ಈಗ ಲೇಟ್ ಮಾಡಿ ಎದ್ಬಿಟ್ರೆ ರಾತ್ರಿ ಮಕ್ಕೋಬೇಕಲ್ರತ್ತಿ, ಮತ್ತು ಎಬ್ಬಿಸ್ಬಿಡ್ಲಿ ಅನ್ರತಿ? ಇರ್ಲಿ ಬಿಡು, ಹುಡುಗರು ಆಡುವಾರ ಯಾಕಂತ. ನಾವಾರ ಏನು ಏನು ಜಲ್ದಿ ಮಕ್ಕೋತೇವು. ನಾವು ಮಕ್ಕೋಬೇಕಾರ 11 ಆಗ್ತತಿ. ನಮಗೂ ಟೈಮ್ ಪಾಸ್ ಆಕತ್ತವ ಅವ್ರಿದ್ರ. ಇರುವಾರ ಯಾಕಂತ ಬಿಡು, ಮಕ್ಕೋಲಿ. ಅವಸ್ ಬಟ್ಟೆ ಒಗಿಯಿತ್ತು ನೋಡುವ ಸರಸ್ವತಿ, ನೀವು ಒಗ್ದಿದ್ರೆ ಚಲೋ ಆಕಿತ್ತು. ನಾವು ಬರೋದು ಲೇಟ್ ಆಯ್ತು. ಮಧ್ಯಾಹ್ನ ಹೋಗಿ ಬಂದು ನೋಡು. ನಾವು ಹೋದ್ರೆ ಹಂಗ ನೋಡಿ ಲೇಟ ಆಗ್ತತಿ. ಯಾಕೈತಿ ಇಷ್ಟು ಲೇಟ್ ಆಯ್ತು? ನಾನು ಅವಾಗ ಬರ್ತಾರೇನೋ ಅನ್ಕೊನಿ. ಮಧ್ಯಾಹ್ನ ಹೋಗ್ಯಾರ ನೀವು 2:30ಗೆ, 6:30 ಆಯ್ತು ಇವಾಗ. ಇವಾಗ ಬಂದ್ರ ನೋಡಿ ನೀವು. ಇವ ಸಾವಕ್ಕಳ ಮನೆಗೆ ಹೋದು ಅಲ್ಲಿ ಸುದ್ದಿ ಹಚ್ಕೊಂಡ್ ಕೂತು ಮದ್ವಿದ್ ಹೇಳೀನಿ. ಅದಕ್ಕೆ ನಾಳೆ ನಾಡ್ದಾಗ ಊಟಕ್ಕೆ ಬರ್ರಿ ಅಂತ ಹೇಳು. ನೀನು, ಮಹೇಶ, ರುಕ್ಮವ್ವ, ಗುಂಡ, ಪೂಜಾ, ಶ್ವೇತಾ ಎಲ್ಲರೂ ಹೋಗ್ರಿ. ಪೂಜಾ ಯಾರ್ರೀ ಅತ್ತಿ? ಇಲ್ಲೇ ಪರವಕ್ಕನ ಮಗಳು. ಆಕೆ ಮತ್ತೆ ಅಲ್ಲೇ ಹೋಗಿರ್ತಾಳೆ ಅಡಿಗೆ ಮಾಡಕ್ಕೆ. ಕರ್ಕೊಂಬ ಅಂದ. ಆಕೆ ಸಾವಕ್ಕ ಹ್ಞೂ ಅಂತ ಹೇಳಿನಿ. ಆಯ್ತು ರೀ ಅತ್ತಿ. ನನಗೆ ಬಟ್ಟೆ ಒಗ್ಯಾಕ ಬರಲ್ರಿ ಅತ್ತಿ. ಮಿಷಿನ್ ಐತೆ ಅನ್ರತಿ? ಮಿಷಿನ್ ಹಾಕ್ಬಿಡ್ತೇನ್ರಿ ಇದ್ರ. ಅಯ್ಯಯ್ಯವ್ವ, ಮಿಷಿನ್ ಎಲ್ಲಿಂದ ತರೋಣ ಯವ್ವ? ಕೈಗಳ ಮಿಷಿನ್ ನಮ್ಮ ಕಡೆ ಎಲ್ಲ. ಎಲ್ಲಿ ಮಿಷಿನ್ ಇಲ್ಲ, ಪಷಿನ್ ಇಲ್ಲ. ಹೊಲಿಗೆ ಹೊಲಿ ಮಿಷಿನ್ ಬೇಕಾರ ತೊಗೊಂಬ ಅಂದ್ರೆ ತೊಗೊಂಬಂದು ಕೊಡ್ತೀನಿ ನೋಡಿ, ಸೆಕೆಂಡ್ ಹ್ಯಾಂಡ್ ಹೊಲಿತೇನ? ಇಲ್ರಿ ಅತ್ತಿ, ನನಗೇನು ಬರೋದಿಲ್ಲ ಬಿಡ್ರಿ ಅತ್ತಿ ಹೊಲ್ಯಾಕದು ಎಲ್ಲ ರೀ. ನಮ್ಮ ರುಕ್ಮುಗ್ ಎಲ್ಲ ಬರ್ತೈತೆ ನೋಡಿವ.
ಅತ್ತೆ ಅವ್ರು ಈಗ ಹೆಂಗೋ ಮಕ್ಕೊಂಡಾರ್ರಿ, ನಾನು ರೊಟ್ಟಿ ಮಾಡಿಬಿಡ್ತೇನೆ ರತಿ. ರೊಟ್ಟಿ ಅವ್ರಿಕಾಳು ತಂದವಲ್ರಿ, ಅವ್ರಿಕಾಳು ಪಲ್ಯ ಮಾಡಿಬಿಡ್ತೇನೆ ರತಿ ಹಂಗಾರ. ಆಯ್ತು, ಯಾವನ ಹೆಂಗಾರ ಮಾಡೋಕು. ಎಲ್ಲಿ ಮಾಡ್ತಿ? ಇಲ್ಲೇ ಹಿತ್ತಲಾಗಿನ ಮನ್ಯಾಗ ಮಾಡ್ತಿ? ಇಲ್ಲಿ ಹಿತ್ತಲ ಅಡಿಗೆ ಮನ್ಯಾಗ ಮಾಡ್ಬೇಡ ಆ ಕಡೆ, ಮತ್ತೆ ಅಲ್ಲಿಗೆ ಯಾಕೆ ಹೋಗಿ? ಇಲ್ರತಿ, ಅಲ್ಲೇ ಹೋಗ್ತಾನೆ ಬಿಡ್ರಿ. ಸ್ವಲ್ಪ ಮುಸ್ರಿ ಇದಾವು, ಮುಸ್ರಿ ಎಲ್ಲ ಅಲ್ಲೇ ಹಿತ್ತಲಾತಿಗೆ ಸ್ವಲ್ಪ ರೊಟ್ಟಿ ಮಾಡಿಟ್ಟ ಬರ್ತೇನೆ ರತಿ. ಮತ್ತೆ ಉಳ್ದೈತೆಲ್ಲ ಅಡಿಗೆ ಐತಿ, ಅನ್ನ ಸಾಂಬಾರ್ ಅದು? ಅನ್ನ ಸಾಂಬಾರು ಐತ್ರಿ, ಅದಕ್ಕೆ ಅವ್ರಿಕಾಳು ಪಲ್ಯ ಮತ್ತು ರೊಟ್ಟಿ ಮಾಡಿಬಿಡ್ತೇನೆ ರತಿ. ಸರಿ ಸರಿ, ಆಯ್ತು ಮಾಡು. ನಡಾನು ಸಹ ತನತಿದಿ, ಇಲ್ಲ ನಾನು ಮಾಡ್ತೇನೆ ಬಿಡಿ ಇವತ್ತೊಂದಿನ. ಬೇಡ ಬೇಡತಿ, ನಾನೇ ಮಾಡ್ತೀನಿ ಬಿಡ್ರಿ. ಅಕ್ಕ, ನಾನು ಏನಾದರೂ ಪಾತ್ರೆ ಅದ ಏನಾದರೂ ತೊಳಿಲಕ್ಕ ನಾನು? ನೀನು ರೊಟ್ಟಿ ಮಾಡು, ನಾನು ಪಾತ್ರೆ ತೊಳಿತೇನಕ್ಕ. ಬೇಡ ಬಿಡು, ನಾನು ಮಾಡ್ಕೋತೀನಿ. ಅಯ್ಯ ಬೇಡ ಬಿಡ ಸರ್, ನೀನು ಮಾಡ್ತಾ ಅದಕ್ಕೂ ಎಲ್ಲ ಮಾಡ್ತಾ ಗಟ್ಟಿ ಅದ ಆಕಿ, ನಮ್ಮಂಗ ಮೆಟ್ಟಿಲ್ಲ ಆಕಿ, ಭಾಳ ಗಟ್ಟಿದಾಳ ಆಕಿ. ಇರ್ಲಿ ಬಿಡತ್ತಿ, ನಾನು ಹೋಗ್ತೀನಿ. ಪಾಪ ಎಲ್ಲ ಅಕ್ಕನ ಅಪ್ಪಕ್ಕೆ ಮಾಡ್ಬೇಕಾಕತಿ, ನಾನು ಕಾಲೇ ಕುಂತನಲ್ಲ, ನಾನಾದ್ರೂ ಏನು ಮಾಡಲಿ? ಅಯ್ಯ ಕುಂದ್ರೆ ಏನು ಮಾಡ್ತಿದ್ದಿ? ಇರ್ಲಿ. ಮಹೇಶ್ ಇನ್ನೂ ಎದ್ದಿಲ್ಲ? ಇಲ್ಲ ಅತ್ತಿ, ಇನ್ನೂ ಎದ್ದಿಲ್ಲ ಅವರು. ಎಬಸ್ಬೇಕನ್ನಿ ನಾನ, ನೀವು ಬಂದ್ಮೇಲೆ ಎಬ್ಸಿದ್ರೆ ಆಯ್ತು ಅಂತ ಸುಮ್ಮನೆ ಬಿಟ್ಟಿನ್ರತ್ತಿ. ಪಾಪ ಅಕ್ಕ ಒಬ್ಬಾಕಿ ಮಾಡ್ತಾಳ್ರಿ, ನಾನು ಹೋಗಲ್ರತ್ತಿ. ಹೋಗಂಗಾರ, ಇಷ್ಟು ಕೇಳತ್ತಿಲ್ಲ, ಹೋಗು. ಮುಸುರಿ ಏನ್ರ ತಿಳಿ. ಆಯ್ತು ರೀ ಅತ್ತಿ. ಈ ಕಾಯಿಪಲ್ಲೆ ಚೀಲ ತೊಗೊಂಡು ಹೋಗತ್ತ ಒಳಗೆ, ಅಲ್ಲೇ ಇಟ್ಟ ಅದ್ರಾಗ ಅವ್ರಿಗೆ ಕಾಳು ತಕ್ಕೊಡಕ್ಕಿಗೆ ತಕ್ಕೊಟ್ಟ ಇದು ಬೇಕಾದ್ರೆ ಮೊಸರು ತಿಕ್ಕಂಗಾರ. ಆಯ್ತು ರೀ ಅತ್ತಿ. ಅಲ್ಲ, ಬ್ಯಾಡ ಅಂದ್ರೆ ಕೇಳಂಗಿಲ್ಲಲ್ಲ ಒಬ್ಬೊಬ್ರ. ಬ್ಯಾಡ ಅಂದ್ರೆ ಆಯ್ತು ಬಿಡ್ರಂತೆ ಸುಮ್ಮನೆ ಕುಂದಿರ್ತಾರ. ನೀನೇನು ಹೊಕ್ಕರಂತಿಯಲ್ಲ, ಆಕಿಗೇನು ನಿನಗೆ ಹೆಲ್ಪ್ ಮಾಡುವಂಥದ್ದು ಬಂದತಿ? ಶ್ರೀಮಂತರ ಮಗಳಾಗಿ ಆರಾಮ್ ಕುಂದ್ರಬೇಕು, ಕಾಲ್ ಮೇಲೆ ಕಾಲ್ ಹಾಕೊಂಡು. ಅದನ್ನ ಬಿಟ್ಟು ಬರೀ ಎಲ್ಲಾದ್ರೂ ಮಾಡಾಕ ಓಡೋಕನಂತ ಅಂತೀವಿ. ಇಲ್ರತಿ, ಆಕೆ ಪಾಪ ಒಬ್ಬಾಕಿ ಮಾಡ್ಬೇಕ, ನಾವು ಕುತ್ಕೊಂಡು ಅಷ್ಟು ತಿನ್ಬೇಕಲ್ಲ, ಅದಕ್ಕಾಗಿ ಆಕಿಗೂ ಸಿಟ್ಟು ಬರ್ತೈತಿ. ಹಾಗಾಗಿ ನಾನು ಇವತ್ತು ಹೋಗ್ತೇನೆ ರೀ. ಮತ್ತೆ ಇನ್ನೊಂದು ವಾರ ಬಿಟ್ಟು ನಾವು ಕೆಲಸಕ್ಕೆ ಹೋಗ್ತೇವೆ, ಆಮೇಲೆ ನಮಗೂ ಹೋಗಕ್ಕೆ ಆಗಂಗಿಲ್ಲ. ಅದಕ್ಕಾಗಿ ಇದ್ದಾಗರ ಮಾಡಿದ್ರಾಯ್ತಂತ್ರಿ. ಆಯಿತು, ಅವ್ರ ಮುಸೆ ತೊಳೆದು ಬಿಡಂಗಾರ. ಹ್ಞೂ ರೈತಿ. ನಾನು ಸ್ವಲ್ಪ ಇಲ್ಲಿ ಅಡ್ಡ ಆಗ್ಬಿಡ್ತೀನಿ, ಸರಿ ಆ ಕಡೆ.
ಯಾಕ ಬಸವ, ಮಕ್ಕೊಂಬಿಟ್ಟಿಯಲ್ಲ?
ಯಾಕಿಲ್ರಿ, ಈಗ ಮಾರ್ಕೆಟಿಗೆ ಹೋಗಿ ಬಂದು ತರಕಾರಿ ತಗೊಂಡ, ಅದಕ್ಕೆ ಸ್ವಲ್ಪ ಸಾಕಾಯ್ತು, ಅದಕ್ಕೆ ಮಕ್ಕೊಂಡ್ರಿ.
ಹೌದನ? ಮತ್ತು ರುಕ್ಮವ್ವ ಏನು ಮಾಡತ್ತಾರ? ಹುಡುಗರು ಕಾಣಿಸಾರು, ರುಕ್ಮವ್ವ ಕಾಣಿಸಾಳು.
ನಿಮಗರ ಬರೇ ರೊಕ್ಕ ಒಬ್ಬಾಕಿ ಬೇಕು ನೋಡ್ರಿ. ಅಡಿಗೆ ಮನ್ಯಾಗ ರೊಟ್ಟಿ ಮಾಡಕೊಳ್ಳ ನೋಡ್ರಿ.
ಅಯ್ಯೋ, ನನ್ನ ಮುದ್ದಿನ ಸಸಿ ಮತ್ತಾಕಿ ಆಕಿನ್ ಕೇಳ್ದ ಮತ್ತೆ ಯಾರನ್ನ ಕೇಳಿ? ಹುಡುಗರನ್ನ ಕೇಳ್ತಾನೋ, ಆಕಿನ್ ಕೇಳ್ತಾನು? ಏನೇನ ಬಾಡ್ಕೊ ಮಗನ್ ಕೇಳ.
ಆಯ್ತು ಆಯ್ತು ಬಿಡ್ರಿ, ಸುಮ್ಮನೆ ಯಾಕೆ ಇದು ಮಾಡ್ತೀರಿ? ರೊಟ್ಟಿ ಮಾಡತ್ತ ಅವ್ರು ಹೋಗಿ ಬಿಸಿ ಬಿಸಿ ರೊಟ್ಟಿ ತಿಂದ ನಂದ ತಿನ್ನೋರು ರೀ.
ಏ ಬ್ಯಾಡಿವ ಈಗ, ಆಮ್ಯಾಗ ತಿಂತಾನ ಸ್ವಲ್ಪ ಹೊತ್ತು ಬಿಟ್ಟು. ಈಗೇನು ಬ್ಯಾಡ ನಂಗೆ ರೊಟ್ಟಿ ಗಿಟ್ಟಿ ಎಲ್ಲ.
ಅಡ್ಡಾಗ್ರಿ ಹಂಗಾರ ಸ್ವಲ್ಪ ಇಲ್ಲಿ.
ಇಲ್ಲಿಲ್ಲ, ನಾ ಹೊರಗೆ ಹೋಗ್ಕೊಂಡು ಸ್ವಲ್ಪ ಅಲ್ಲಿ ಸಿದ್ದಪ್ಪನ ಕರೆಯತಾನು, ಹೋಗಿ ಬರ್ತಾನೆ ಸ್ವಲ್ಪ.
ಮತ್ತೆ ಇಷ್ಟೊತ್ತನ ಏನು ಮಾಡತ್ತಿದ್ರಿ?
ಇಷ್ಟೊತ್ತು ನಾನು ಮತ್ತೆ ಮಕ್ಕೊಂಡಿದ್ದೆ ಅಲ್ಲಿ ಸೋಫಾ ಮೇಲೆ ಮಕ್ಕೊಂಡಿದ್ನಿ ನಾನು ಅಲ್ಲಿ ಒಳಗೆ ಮಂಚದ ಮೇಲೆ.
ಹೌದನ? ಆಯ್ತು ರೀ, ಹೋಗಿ ಬರ್ರಿ ಹಂಗಾರ. ಜಲ್ದಿ ಬರ್ರಿ, ಊಟ ಮಾಡೋಂತ್ರೆ ಬಿಸಿ ಬಿಸಿ ತಿನ್ನಂತ್ರೆ. ಆಮೇಲೆ ಲೇಟ್ ಆದ್ರೆ ಮತ್ತೆ ಸ್ವಲ್ಪ ತಣ್ಣಗೆ ಆಕಾವ. ಬಿಸಿ ಬಿಸಿ ಮಾಡುವಾಗ ತಿಂದು ಹೋಗಿದ್ರೆ ಆಕಿತ್ತು, ಮತ್ತೆ ನೀವು ತಿನ್ನಂಗಿಲ್ಲ ಅಂತೀರಿ. ಆಮೇಲೆ ಬಂದು ತಿನ್ರಿ ಹಂಗಾರೆ, ಜಲ್ದಿ ಬರ್ರಿ.
ಸರಿ ಸರಿ ಆಯ್ತು, ಹೋಗಿ ಬರ್ತೇನೆ ನಾನು.
ಸರಿ ಆಯ್ತು, ಹೋಗಿ ಬರ್ರಿ.
ಅಲ್ಲ, ಈ ಫೋಟೋ ಯಾಕೆ ಇಲ್ಲಿಟ್ರು? ಇದನ್ನ ತೆಗೆದು ಅಲ್ಲೇ ಇಡಂತ ಹೇಳು. ಹುಡುಗರೆಲ್ಲ ಕೆಡಿಬಿಟ್ರೆ ಮತ್ತ ಎಲ್ಲ ಹೋಗ್ಬಿಡ್ತದ ಫೋಟೋ ಎಲ್ಲ.
ಇಲ್ದವ್ರು ಹೇಳಿನೂ ತೆಗೆದಿಡ್ತಾರೆ ನಾಳೆ.
ಸರಿ ಸರಿ ಆಯ್ತು.
ಈಗೆಲ್ಲ ನಾನು ಒಬ್ಬಾಕೆ ಮಾಡ್ಕೋಬೇಕು. ಈಗ ಯಾರಾದರೂ ಇನ್ನೊಬ್ರ ಮನ್ಯಾಗ ಖಾಲಿ ಕುಂತಾರಂದ್ರ ನಮಗೆ ಅವ್ರು ಖಾಲಿ ಕುಂತಾರಂದ್ರೆ ನಾವು ಒಬ್ರು ಮಾಡ್ಬೇಕಲ್ಲ ಅಂತ ಅನಿಸ್ತತಿ. ಆಕಿಲ್ಲದಾಗ ನಾನು ಎಲ್ಲ ಮಾಡ್ಕೋತೀನಿ. ಈಗ ಆಕಿದಾಳದ್ಮೇಲೆ ನನಗೂ ಮಾಡಾಕ ಸಿಟ್ಟು ಬರ್ತೈತೆ ನೋಡಿ. ಇವಾಗ ಇದನ್ನೆಲ್ಲ ಕಸ ಹೊಡೆದು ನೀಟ್ ಮಾಡ್ಯಾಳ, ಮುಸುರೆ ತಿಕ್ಕಿಟ್ಟಾಳು. ಮತ್ತೆ ಇದನ್ನ ಮುಸುರೆ ತಿಕ್ಬೇಕಂತ ಹೇಳಿ ಎಲ್ಲ ತಿಕ್ಕಿಟ್ಟಾಳ, ಎಲ್ಲ ಆಗೈತಿ. ಹಂಗಾರೆ ಬಡ ಬಡ ಪಲ್ಯ ಮಾಡಿ ಆ ಕಡೆ ಪಲ್ಯ ಕಿಡ್ತಾನು, ಈ ಕಡೆ ರೊಟ್ಟಿ ಮಾಡಿಬಿಡ್ತಾನೆ. ಹಂಗಾರೆ ಆಗಿಬಿಡ್ತಾನೆ ಜಲ್ದಿ ಜಲ್ದಿ. ಹುಡುಗರಿಗೆ ಅಷ್ಟೊತ್ತಿಗೆ ಒಂದು 10 ಮಾಡಿಬಿಡ್ತಾನೆ. ಹಂಗೆ ಉಬ್ಬಿಸ್ತಾನೆ ನೋಡೋಣ. ಕೆಂಡಂತ ಹೆಂಗೋ ಐತಿ, ಹತ್ತಿರ್ಬೋದು. ನೋಡ್ತಾನೆ ಪೇಪರ್ ಹಾಕೊಂದಿಟ. ಈ ಉದ್ಗಳಿಗೆ ಒಂದು ಎಲೆಟ್ಟಾರೇನೋ ಅತ್ತಿ ಸಿಗನವಾತ್ ನೋಡು. ಹುಡುಕಿ ಹುಡುಕಿ ಸಾಕಾಗ್ಬಿಡ್ತತ್ ನನಗಾರ. ಅಮ್ಮ, ಉರಿ ಹಚ್ಚೈತಿ ಹೆಂಗು. ಆ ಕಡೆ ಒಂದಿಟ್ಟು ಉರಿ ಹಚ್ಚಿ ಬೇಡ ಬೇಡ ಈ ಕಡೆ ಪಲ್ಯ ಹಿಡ್ದ ಈ ಕಡೆ ರೊಟ್ಟಿ ಮಾಡಿಬಿಡ್ತಾನೆ. ಕೆಂಡ ಇರುತ್ತೆ, ಜಲ್ದಿ ಐತೆ ಅನ್ಸುತ್ತ. ಇಲ್ಲ ಅಂದ್ರೆ ಜಲ್ದಿ ಎಲ್ಲಿ ಹತ್ತಿತ್ತು.